ಜಾತಿ ಅಂದ ಕೂಡಲೇ ಮೈ ಮೇಲೆ ದೆವ್ವ ಬಂದಂಗೆ, ಆವೇಶ ಬಂದಂಗೆ ಆಗುತ್ತೆ, ಓ ನನ್ನ ಜಾತಿಯನ್ನು ಹೊಡಿತಾರೆ ಅಂತ. ಅದು ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡುತ್ತೆ. ಈ ವಿಷಯವನ್ನು ನೀವು ಇಟ್ಕೊಂಡೋದ್ರೆ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಬಿ ಜೆ ಪಿಯ ಬೇರುಗಳನ್ನು ಮತ್ತಷ್ಟು ಆಳವಾಗಿ ಇಳಿಯೋ ಥರ ಮಾಡ್ಬೋದು. ಯಾಕೆಂದರೆ ನಾವು ಇದೆ
ಸೊ ಅವ್ರಿಗೆ ಇದು ಈಸಿ, ರೆಡಿಮೇಡ್ ಫುಡ್ ಅವ್ರಿಗೆ.
ಹಾಂ ಹಾಂ ಈ ಕೊರತೆಯನ್ನು ನಿಭಾಯಿಸಬೇಕಾದ್ರೆ, ಯಾವುದೇ ಒಂದು ಹೋರಾಟವನ್ನು ಕೈಗೆತ್ಕೊಳ್ಬೇಕಾದ್ರೆ ಈ ನಾಯಕತ್ವದಲ್ಲಿನ ಬಿ ಜೆ ಪಿಯ ನಾಯಕತ್ವದಲ್ಲಿನ ಗೊಂದಲ ಮುಂದೆ ಬರುತ್ತೆ.
ಆ ಕಾರಣಕ್ಕೋಸ್ಕರ ಅವರು ಹ್ಞೂ
ಯಾರ ಲೀಡರ್ಶಿಪ್ಪಲ್ಲಿ ಹೋಗ್ಬೇಕು ಹೋರಾಟ, ಯಾವ ರೀತಿಯಾದಂಥ ಹೋರಾಟ ಆಗಬೇಕು,
ಅಲ್ಲ, ಹಂಗೆ ನೀವು ಹೇಳೋ ಪ್ರ ನೀವು ಹೇಳೋ ಪ್ರಕಾರ ಹೋದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬೇಗ ಬಿಜೆಪಿ ಬರ್ಬೋದೇನೋ ಅಂತ.
ಅಲ್ಲ ಆಗಲ್ಲ. ಈ ರೀತಿಯಾದಂಥ ಹೋರಾಟ ಬಂದಾಗ ಆಗ ಈ ಜಾತಿ ಹೆಸರಲ್ಲಿ ಎಲ್ಲರೂ ಒಟ್ಟಾಗ್ತಾರೆ. ನೀವು ಮೊನ್ನೆ ಉದಾಹರಣೆ ನೋಡಿ ಧರಣೇಶ್, ಲಿಂಗಾಯತ ಸಮುದಾಯದ ವೀರಶೈವ ಲಿಂಗಾಯತ ಸಮುದಾಯದ ಸಭೆ ನಡೀತು. ಸಭೆಯಲ್ಲಿ ಕೂತದ್ದವ್ರು ಯಾರು? ಯಡಿಯೂರಪ್ಪ ಅವ್ರ ಜೊತೆಗೆ ಯಡಿಯೂರಪ್ಪ ಯಡಿಯೂರಪ್ಪ ಕುಟುಂಬವನ್ನು ಪ್ರ ಪ್ರಬಲವಾಗಿ ವಿರೋಧಿಸ್ತಿರುವಂಥ ಜಿ ಎಂ ಸಿದ್ದೇಶ್ ಮತ್ತು ಅವರ ತಂಡ ಜೊತೆಲೇ ಕೂತಿದ್ರು. ಹಂಗೆ ನೋಡಿದ್ರೆ ಇನ್ನೂ ತುಂಬ ಟೆಕ್ನಿಕಲಿ ಸ್ಪೀಕಿಂಗ್ ಏನು ಅಂತ ಹೇಳಿದ್ರೆ, ಸ್ಟೇಟ್ ಗೌರ್ಮೆಂಟಿಗೆ ಪವರೇ ಇಲ್ಲ ಜಾತಿ ಜನಗಣತಿ ಮಾಡಲಿಕ್ಕೆ. ನಿಮಗೆ ರಾಜ್ಯ ಸರ್ಕಾರಗಳೇ ಬರೋದು ನೋ ಇಲ್ಲ ಅಲ್ಲ, ಸಮೀಕ್ಷೆ ಮಾಡಲಿಕ್ಕಿದೆ, ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಗಣತಿ ಮಾತ್ರ ಮಾಡಲಿಕ್ಕೆ.
ನೋ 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 ಆಯೋಗಕ್ಕೆ ಸಮೀಕ್ಷೆ ಮಾಡಲಿಕ್ಕೆ ಅವಕಾಶ ಇದೆ. ಇವ್ರು ಗಣತಿ ಮಾಡಿ.
ಇದು ಜಾತಿ ಗಣತಿ ಅಂತ ಮಾಡಿದ್ದೇ ಕರೆದಿದ್ದೇ ದೊಡ್ಡ ತಪ್ಪು. ಯಾಕೆ ಅಂತ ಹೇಳಿದ್ರೆ,
ನಮಸ್ಕಾರ, Vartha Bharati ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ವೀಕ್ಷಕರೇ, ರಾಜ್ಯದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ಬಗ್ಗೆ ಬಹಳ ಗೊಂದಲಗಳಾಗ್ತಿದ್ದಾವೆ ಮತ್ತು ವ್ಯಾಪಕವಾದಂತಹ ಚರ್ಚೆ ಆಗ್ತಿದೆ. ಇದ್ರ ನಡುವೆ ಬಿ ಜೆ ಪಿ ಈ ಸಮೀಕ್ಷೆಯನ್ನು ರಾಜಕೀಯವಾಗಿ ಹೇಗೆ ಬಳಸ್ಕೋಬೇಕು ಅನ್ನೋ ರೀತಿ ಸಮಾಲೋಚನೆ ನಡೆಸಿದೆ ಅನ್ನುವಂಥ ಮಾಹಿತಿಗಳು ಗೊತ್ತಾಗ್ತಿದ್ದಾವೆ. ಅಂದರೆ ಮುಂಬರುವಂತಹ ಈ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಇದನ್ನು ಪ್ರಧಾನ ಅಸ್ತ್ರವನ್ನಾಗಿ ಬಳಸುವಂತಹ ತಂತ್ರಗಾರಿಕೆಯನ್ನು ಮಾಡ್ತಾ ಇದೆಯಂತೆ. ಯಾವ ರೀತಿಯ ತಂತ್ರಗಾರಿಕೆಯನ್ನು ಮಾಡ್ತಿದೆ, ಬಿ ಜೆ ಪಿಯ ಅಜೆಂಡಾ ಏನು ಮತ್ತು ಜಾತಿ ಸಮೀಕ್ಷೆಯ ಸುತ್ತ ನಡೀತಿರುವಂತಹ ಬೆಳವಣಿಗೆಗಳೇನು, ಇವೆಲ್ಲವನ್ನು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಸಂದರ್ಶನವನ್ನು ಶುರು ಮಾಡ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ ನಟರಾಜ್ ಅವರೇ.
thank you Dharanesh.
ಈಗ ಈ ಜಾತಿ ಸಮೀಕ್ಷೆ ಬಗ್ಗೆ ಬಿ ಜೆ ಪಿ ಬೇರೆ ಥರದ ರಾಜಕಾರಣವನ್ನು ಮಾಡ್ತಿದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಮುಖ್ಯವಾಗಿ ಅಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜಾತಿಗಳನ್ನು ಒಡೆಯುವಂಥ ಪ್ರಯತ್ನ ಮಾಡ್ತಿದೆ ಎನ್ನೋ ರೀತಿಯಲ್ಲಿ ಬಿಂಬಿಸಬೇಕು, ಹಿಂದೂ ಧರ್ಮವನ್ನು ಒಡಿತಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಬೇಕು, ಧರ್ಮ ರಾಜಕಾರಣವನ್ನು ಮುನ್ನೆಲೆಗೆ ತರಬೇಕು ಅನ್ನೋ ರೀತಿಯಲ್ಲಿ ಸಮಾಲೋಚನೆ ನಡೆಸಿದೆ ಅನ್ನುವಂಥ ಮಾಹಿತಿಗಳು ಬರ್ತಿದ್ದಾವೆ. ಸೊ ನಿಮ್ಮ ಪ್ರಕಾರ ಏನು ನಡೀತಿದೆ, ಬಿ ಜೆ ಪಿಯ ಅಜೆಂಡಾ ಏನು?
B J P agenda ಸಹಜವಾಗಿ ರಾಜಕಾರಣವನ್ನು ಗಮನಿಸ್ ಬಂದ ಗಮನಿಸ್ತಾ ಬಂದಾಗ ಧರ್ಮಾಸ್ತ್ರ ಬಿ ಜೆ ಪಿಯ ಪ್ರಮುಖ ಅಜೆಂಡಾ. ಆದರೆ ಕರ್ನಾಟಕದ ರಾಜ್ಯ ರಾಜಕಾರಣವನ್ನು ಗಮನಿಸಿದಾಗ ಇತ್ತೀಚಿನ ವರ್ಷಗಳವರೆಗೆ, ಅಂದರೆ ಆಡಳಿತ ಹಿಡಿಯುವಕ್ಕಿಂತ ಮೊದಲು ಬಿಜೆಪಿ ಯಾವತ್ತೂ ಕೂಡ ಧರ್ಮಾಸ್ತ್ರವನ್ನು ಪ್ರಯೋಗ ಮಾಡಿರಲಿಲ್ಲ. ಅದಕ್ಕೆ ಕಾರಣ ಯಡಿಯೂರಪ್ಪ ಅವರ ನಾಯಕತ್ವ. ಯಡಿಯೂರಪ್ಪ ಅವರು ಸತತವಾಗಿ ಹೋರಾಟ ನಡೆಸಿದ್ದು ಬಗರುಕುಂ ಸಾಗುವಳಿ, ರೈತರು, ನೀರಾವರಿ ಮತ್ತು ರಾಜ್ಯ ಸರ್ಕಾರದ ಅಕ್ರಮಗಳು, ಮೂಲಸೌಕರ್ಯ, ಇಂತಹದೇ ಇಶ್ಯೂಗಳನ್ನ ಇಟ್ಕೊಂಡು ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನು ಕಟ್ಟಿದ್ರು. ಯಾವತ್ತೂ ಕೂಡ ಅವರು ಕೋಮು ಆಧಾರಿತವಾಗಿ ಅಥವಾ ಧರ್ಮಾಧಾರಿತವಾಗಿ ಬಿ ಜೆ ಪಿಯನ್ನು ಕಟ್ಟುವ ಪ್ರಯತ್ನ ಮಾಡಲಿಲ್ಲ. ಆದರೆ ಯಾವಾಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದರು, ಆ ನಂತರದಲ್ಲಿ ಪಕ್ಷದಲ್ಲಿ ಬೇರೆ ಬೇರೆ ನಾಯಕತ್ವ ಬಂತು, ಎರಡನೇ ಹಂತದ ನಾಯಕತ್ವ ಬಂತು. ಆ ನಾಯಕತ್ವ ಸಹಜವಾಗಿಯೇ ಬಿ ಜೆ ಪಿಯ ಮೈನ್ ಅಜೆಂಡಾ ಇದೆಯಲ್ಲ, ಮೂಲ ಬಿ ಜೆ ಪಿ ಏನು ಸಂಘ ಪರಿವಾರ ಪ್ರಣೀತ ಬಿ ಜೆ ಪಿ ಅಜೆಂಡಾ ಇದೆಯಲ್ಲ, ಆ ಅಜೆಂಡಾವನ್ನು ಪ್ರಯೋಗ ಮಾಡಲಿಕ್ಕೆ ಹೊರಟು.
ಹ್ಮ್
ಅದರ ಪರಿಣಾಮವಾಗಿಯೇ ಕಳೆದ ವಿಧಾನಸಭೆ ಚುನಾವಣೆಯ ಸಮಯದಲ್ಲಿ ಕೇಳಿಬಂದಂಥ ನೀವು ಉರಿಗೌಡ ನಂಜೇಗೌಡ ಪಾತ್ರಗಳ ಸೃಷ್ಟಿ, ಕೇಸರಿ ಶಾಲು, ಹಿಜಾಬ್, ಧಾರ್ಮಿಕ ಸ್ಥಳಗಳಲ್ಲಿ ವ್ಯಾಪಾರ, ಇಂಥ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡ್ತು.
ಹ್ಮ್
ಆದರೆ ಆ ವಿಷಯಗಳು ಕರ್ನಾಟಕದಂಥ ಒಂದು ಧರ್ಮ ಸಹಿಷ್ಣು ರಾಜ್ಯ, ಸರ್ವಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಲ್ಲ, ಆ ಜನರು ಇಂತಹ ವಿಷಯಗಳನ್ನು ಪ್ರಮುಖವಾಗಿ ಅವರು ಅಕ್ಸೆಪ್ಟ್ ಮಾಡಲಿಲ್ಲ. ಆ ಕಾರಣಕ್ಕಾಗಿಯೇ ಬಿ ಜೆ ಪಿ ಸೋಲನ್ನು ಅನುಭವಿಸುವಂತಾಯಿತು. ಅಂದರೆ ಧರ್ಮಾಧಾರಿತವಾಗಿ, ನಿರ್ದಿಷ್ಟ ಧರ್ಮಾಧಾರಿತವಾಗಿ ಹೊರಟದ್ದನ್ನು ಕರ್ನಾಟಕದ ಜನ ಇಷ್ಟಪಡಲಿಲ್ಲ. ಆದರೆ ಅದಕ್ಕಿಂತ ಹಿಂದೆ ಚುನಾವಣೆ, ವಿಧಾನಸಭೆ ಚುನಾವಣೆಗೆ ಹೋದಂಥ ಸಮಯದಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಆಗ ಧರ್ಮವನ್ನು ಹಿಡಿಲಿಲ್ಲ, ಜಾತಿಯನ್ನು ಹಿಡ್ಕೊಂಡ್ರು.
ಅದೇ ಲಿಂಗಾಯತರ.
ಅಂದಿನ ಹಾ ಲಿಂಗಾಯತರನ್ನ ಹೊಡಿಲಿಕ್ಕೆ ಕೊಡ್ತು ಈ ಸರ್ಕಾರ ಅಂತ ಹೇಳಿದ್ರಿಂದಾಗಿ ಅಂದು ಧರ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ದೊಡ್ಡ ಹಿನ್ನಡೆಯನ್ನು ಅನುಭವಿಸಬೇಕಾಯಿತು.
ಹ್ಮ್
ಈಗ ಮತ್ತೆ ಅಂತಹದೇ ವಾತಾವರಣ ಬಂದಿದೆ. ಈಗ ಬಿಜೆಪಿ ಧರ್ಮ ರಾಜಕಾರಣ ಅಂದ್ರೆ ಧರ್ಮಾಧಾರಿತವಾಗಿ ರಾಜಕಾರಣವನ್ನು ಮಾಡ್ಲಿಕ್ಕೆ ಕೊಟ್ಟಿಲ್ಲ, ಜಾತಿ ಆಧಾರಿತ ರಾಜಕಾರಣವನ್ನು ಮಾಡ್ಲಿಕ್ಕೆ ಕೊಟ್ಟಿದೆ. ಏಕೆಂದ್ರೆ ಈ ಹಿಂದೆ ನಡೆದಂಥ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಇರ್ಬೋದು, ದೆಹಲಿ, ಹಿಮಾಚಲ ಪ್ರದೇಶ ಚುನಾವಣೆಯಲ್ಲಿ ಬಿಜೆಪಿ ಹೊಸ ಅಸ್ತ್ರವನ್ನು ಪ್ರಯೋಗ ಮಾಡ್ತು. ಅಲ್ಲಿ ಹಿಂದುತ್ವ ಕಾರ್ಡಿನ ಜೊತೆಗೆ ಹಿಂದುಳಿದ ಮತ್ತು ದಲಿತ ಮತಗಳನ್ನು ಕನ್ಸಾಲಿಡೇಟ್ ಮಾಡುವಂಥ ಪ್ರಯತ್ನ ಮಾಡ್ತು, ಸಂಘ ಸಂಘ ಪರಿವಾರವನ್ನು ಇಟ್ಕೊಂಡು, ಗಿರಿಜನರನ್ನ, ದಲಿತರನ್ನ, ಆದಿವಾಸಿಗಳನ್ನ ಇಟ್ಕೊಂಡು ಅದು ಅವರಿಗೆ ಯಶಸ್ಸನ್ನು ತಂದುಕೊಟ್ಟಿದೆ. ಹಾಗಾಗಿ ಈಗ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಜಾತಿವಾರು ಜನಗಣತಿ ಅಂತ ಏನು ಕರಿತೀವಿ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವಂಥ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ, ಅದನ್ನ ಇಟ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಹೊರಟಿದೆ. ಅದಕ್ಕಾಗಿಯೇ ಎರಡು ದಿನಗಳ ಕಾಲ ಒಂದು ಒಂದು ಹೊರ ಬೆಂಗಳೂರು ಹೊರವಲಯದ ರೆಸಾರ್ಟ್ನಲ್ಲಿ ಅವ್ರಿಗೊಂದು ಚಿಂತನಾ ಶಿಬಿರ ನಡೆದಿದೆ. ಅಲ್ಲಿ ಬಿಜೆಪಿಯ ತತ್ವ ಸಿದ್ಧಾಂತವನ್ನ ಪಕ್ಷದ ನಾಯಕರಿಗೆ ಹೇಳುವ ಜೊತೆಗೆ ರಾಜ್ಯ ಸರ್ಕಾರ ಮಾಡಿರುವಂಥ ಈ ಒಂದು ಜಾತಿವಾರು ಜನಗಣತಿಯ ವಿಷಯವನ್ನು ಇಟ್ಕೊಂಡು ಹೋಗಬೇಕು ಮುಂಬರುವ ಚುನಾವಣೆಗೆ.
ಅದೇ ಅಲ್ಲಿ ನೋಡಿ,
ನೀವು ಮೂಲಸೌಕರ್ಯ ವಿಷಯ ಇಟ್ಕೊಳ್ಳಿ, ಬೆಂಗಳೂರಿನ ರಸ್ತೆ ಇಟ್ಕೊಳ್ಳಿ.
ಅದೇ ಅದೇ ಏನಂದರೆ ಒಂದು ಈಗ ಅಲ್ಲಿ ಮಾತಾಡಿರುವಂಥ ನಾಯಕರು, ರಾಜ್ಯ ಬಿ ಜೆ ಪಿ ನಾಯಕರಿಗೆ ಉಪದೇಶ ಕೊಟ್ಟಿರುವಂತಹ ನಾಯಕರುಗಳು ಮೂಲಸೌಕರ್ಯದ ಬಗ್ಗೆ ಮಾತಾಡಬೇಡಿ, ಕರಪ್ಷನ್ ಬಗ್ಗೆ ಮಾತಾಡಬೇಡಿ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡಬೇಡಿ, ಕೇವಲ ಧರ್ಮವನ್ನು ಇಟ್ಕೊಂಡು ಚುನಾವಣೆಗೆ ಹೋಗಿ ಅಂತ ಹೇಳಿದರೆ ಎನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಿದ್ದಾವೆ.
ಹೌದು,
ಸೊ ಅಂದರೆ ಬಿ ಜೆ ಪಿ ಮಿಕ್ಕಿದೆಲ್ಲವನ್ನು ಬಿಟ್ಬಿಡ್ತಿದ್ಯಾ ಅಂತ, ಬರೇ ಧರ್ಮದ ಅಸ್ತ್ರವನ್ನು ಅಥವಾ ಜಾತಿ ಅಸ್ತ್ರವನ್ನು ಮಾತ್ರ ಪ್ರಯೋಗ ಮಾಡ್ತಿದ್ಯಾ ಅಂತ.
ಅಂದರೆ ಏನು ಗೊತ್ತಾ, ಜನರಲ್ಲಿ ಈಗ ಒಂದು ಗಾದೆ ಇದೆಯಲ್ಲ, blood is thicker than water ಅನ್ನುವಂಥದ್ದು.
ಹ್ಞೂ ಅವ್ರ ಪಾಲಿಗೆ ಧರ್ಮ ಬ್ಲಡ್.
ಹಾಗೆ ಜನರಲ್ಲಿ ತುಂಬ ಹಾಂ ಧರ್ಮ ಜಾತಿ ಅನ್ನುವಂಥದ್ದು.
ಹ್ಞೂ
ಇಲ್ಲಿ ಎರಡು ಧರ್ಮ ಅನ್ನುವಂಥ ಹೋಗ್ತಿಲ್ಲ ಅವರು, ಜಾತಿ ಅನ್ನೋ ವಿಷಯವನ್ನು ಇಟ್ಕೊಂಡು ಹೋಗ್ತಿದ್ದಾರೆ. ಜಾತಿಯನ್ನು ಒಳ್ಳಿಕೊಟ್ಟಿದ್ದಾರೆ. ಅಂದರೆ ಪ್ರಮುಖವಾಗಿ ಇಲ್ಲಿ ಸರ್ಕಾರವೂ ಕೆಲವು ಕೂಡ ತಪ್ಪುಗಳಾಗಿದ್ದಾವೆ. ಈ ಜಾತಿವಾರು ಜನಗಣತಿ ಅಂತ ಮಾಡುವಂಥ ವಿಚಾರದಲ್ಲಿ ಅತ್ಯುತ್ಸಾಹನೋ ಅಚಾತುರ್ಯನೋ ಆಕಸ್ಮಿಕವೋ ಗೊತ್ತಿಲ್ಲ, ಕೆ ದೊಡ್ಡ ದೊಡ್ಡ ತಪ್ಪುಗಳಾಗಿದ್ದಾವೆ. ಆ ತಪ್ಪುಗಳು ಬಿಜೆಪಿಗೆ ಅನುಕೂಲಕರವಾದಂಥ ಅಂಶಗಳಾಗಿವೆ. ಉದಾಹರಣೆಗೆ ಹಿಂದುಳಿದ ಜಾತಿಗಳು, ದಲಿತ ಸಮುದಾಯಗಳು ಮತ್ತು ಮುಂದುವರೆದ ಸಮುದಾಯಗಳು ಎಲ್ಲರ ಜೊತೆ ಕ್ರಿಶ್ಚಿಯನ್ ಅಂತ ಸೇರ್ಕೊಳ್ಳ ಸೇರ್ಪಡೆ ಮಾಡಿರುವಂಥದ್ದು. ಅವ್ರಿಗೆ ಏನಾಗುತ್ತೆ, ಸೋನಿಯಾ ಗಾಂಧಿ ಕಾಣುತ್ತಾರೆ, ಕಾಂಗ್ರೆಸ್ ಪಕ್ಷ ಕ್ರೈಸ್ತ ಸಮುದಾಯಕ್ಕೆ ಸೇರಿದಂಥವ್ರು, ಇಡೀ ಇಲ್ಲಿರುವಂಥ ಹಿಂದುಳಿದ ವರ್ಗಗಳನ್ನ, ದಲಿತ ಸಮುದಾಯಗಳನ್ನ ಕ್ರಿಶ್ಚಿಯನೀಕರಣ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಆರೋಪ.
ಆದರೆ ಆದರೆ ವಾಸ್ತವ ಏನು ಗೊತ್ತಾ, ಆ್ಯಕ್ಚುಲಿ ಈ ಅದೇ ಮಧುಸೂದನ್ ನಾಯಕ್ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗ ಸೇರಿಸಿರುವಂಥ ಜಾತಿ ಅಲ್ಲ ಅದು. ಹಿಂದಿನ ಆಯೋಗಗಳು ಸೇರಿಸಿರುವಂಥ ಜಾತಿ ಪಟ್ಟಿ. ಆ ಜಾತಿ ಪಟ್ಟಿಯಲ್ಲಿ ಇದ್ದದನ್ನು ಇವರು ಮುಂದುವರಿಸಿದ್ದಾರೆ ಅಷ್ಟೆ. ಮತ್ತು ಈಗ ನಾನು ಯಾವುದೋ ಒಂದು ಜಾತಿ ಹೆಸರು ಹೇಳ್ತೀನಿ ಅಂತಂದರೆ, ಆಯೋಗ ನನ್ನನ್ನು ನೀವು ಈ ಜಾತಿ ಅಂತ ಹೇಳ್ಬೇಡಿ, ಈ ಜಾತಿಯಲ್ಲಿ ಗುರುತಿಸ್ಕೋಬೇಡಿ, ಬೇರೆ ಜಾತಿ ಹೆಸರು ಬರೆಸಿ ಅಂತ ಹೇಳಲಿಕ್ಕೆ ಬರಲ್ಲ.
ಹೌದು ಹೌದು,
ಸೊ ನಾನು ಒಬ್ಬನ ಉದಾಹರಣೆ ಕೊಟ್ಟೆ. ಹಂಗೆ ಒಂದು ಸಮುದಾಯ ನಾವು ಇಂಥವ್ರು ಹೌದು.
ಕರೆಕ್ಟ್ ಕರೆಕ್ಟ್ ಸರಿಯಾಗಿದೆ.
ಈಗ ಫಾರ್ ಎಕ್ಸಾಂಪಲ್ ಅಲ್ಲ, ಫಾರ್ ಎಕ್ಸಾಂಪಲ್ ಲಿಂಗಾಯತ ಕ್ರಿಶ್ಚಿಯನ್, ಹೌದು ನಾವು ಲಿಂಗಾಯತರು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದೀವಿ ಅಂದಾಗ, ಆದರೆ ನಾನು ಲಿಂಗಾಯತ ಈಗೇನಿದೆಯಲ್ಲ ಪ್ರಾಕ್ಟೀಸ್ ನಮ್ಮದು, ಪ್ರತಿ ಜಾತಿಗೂ ಅದರದೇ ಆದಂಥ ಒಂದು ಗುಣಲಕ್ಷಣಗಳಿರ್ತವೆ, ಫುಡ್ ಕಲ್ಚರ್ ಇರುತ್ತೆ, ಈವನ್ ವೇಷಭೂಷಣದಲ್ಲೂ ಕೆಲವು ಕಡೆ ಇದಿರುತ್ತೆ.
ಹೌದು,
ಸೊ ಹಂಗಾಗಿ ನಾವು ಫಾಲೋ ಮಾಡ್ತಿರೋದೆಲ್ಲ ಇದೆ. ಧರ್ಮನ ಮಾತ್ರ ನಾನು ಕ್ರಿಶ್ಚಿಯನ್ನಾಗಿ ಕನ್ವರ್ಟ್ ಆಗಿದ್ದೀನಿ ಅಂತಂದರೆ, ಅಂದರೆ ನನ್ನ ನನ್ನ ಮೂಲ ಅಸ್ತಿತ್ವವನ್ನು ಉಳಿಸ್ಕೋಬೇಕು ನಾನು, ಮತ್ತು ನನಗೆ ಬೇಕಿರುವಂಥ ಧರ್ಮನೂ ಪಾಲಿಸ್ಬೇಕು ಅಂತ ಅಂದ್ಕೊಂಡೆ ಮಾಡಿದರೆ ಆಯೋಗ ಆಗಲಿ ಅಥವಾ ಸರ್ಕಾರ ಆಗಲಿ ಹೆಂಗೆ ಮಾಡೋಕ್ಕಾಗಲ್ಲ, ನನಗೆ ಅವಕಾಶ ಕೊಡಲ್ಲ ಅಂತ ಹೇಳಲಿಕ್ಕೆ ಹೆಂಗೆ ಸಾಧ್ಯ?
ಖಂಡಿತ ತಪ್ಪು ಮಾಡೋಕ್ಕಾಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ನೀವು ನಿಮ್ಮ ಜಾತಿಯ ಹೆಸರನ್ನ ಹೇಳ್ಕೊಳ್ಳಿಕ್ಕೆ ನೀವು ಸರ್ವ ಸ್ವತಂತ್ರರು, ಯಾವ ಜಾತಿ ಬೇಕಾದರೂ ಹೇಳ್ಕೊಳ್ಬೋದು.
ಹ್ಞೂ ಹ್ಞೂ
ಆದರೆ ಒಂದು ಸರ್ಕಾರವಾಗಿ ಕ್ರಿಶ್ಚಿಯನ್ ಅಂತದ್ದು ಜಾತಿ ಅಲ್ಲ, ಕ್ರಿಶ್ಚಿಯನ್ ಅನ್ನೋದು ಧರ್ಮ.
ಹ್ಞೂ
ನೀವು ಲಿಂಗಾಯತ ಕ್ರಿಶ್ಚಿಯನ್ ಅಂತ ಹೇಳಲಿಕ್ಕೆ ಬರಲ್ಲ, ನೀವು ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹೇಳಲಿಕ್ಕೆ ಬರಲ್ಲ, ಧರ್ಮ ಅಂತ ಆಗತ್ತೆ.
ಅರೆ ನೋಡಿ, ಈಗ ಹಿಂದೂ ಸ ಅಲ್ಲಲ್ಲ ಹಿಂದೂ ಸಾದರ ಹಿಂದೂ ಬಣಜಿಗ ಅಂತೆಲ್ಲ ಬರೆಸ್ತಾರೆ ಅಂದಾಗ ಯಾಕೆ?
ಜಾ ಹಿಂದೂ ಧರ್ಮದ ಜೊತೆಗೆ, ಹಿಂದೂ ಧರ್ಮದ ಜಾತಿ ಜೊತೆಗೆ ಗುರುತಿಸ್ಕೊಂಡಿರುವಂಥದ್ದು. ಹೀಗಾಗಿ ನೀವು ಅದನ್ನು ಹೇಳ್ಕೊಳ್ತೀವಿ.
ಸರಿಯಪ್ಪ, ಈಗ ನಾನು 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 ಅಕ್ಕಸಾಲಿಗ ಅಕ್ಕಸಾಲಿಗ ಬಟ್ ನಾನು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದೀನಿ, ಅಕ್ಕಸಾಲಿಗ ಕ್ರಿಶ್ಚಿಯನ್ ಅಂತ ಬರ್ಸ್ಕೋತೀನಿ.
ನಾನು ಸಂ
ನನಗೆ ಹಿಂಗೆ ಬರ್ಸ್ಕೋಬೇಡ ಅಂತ ಹೇಳಲಿಕ್ಕೆ ಕಮಿಷನ್ಗೆ ರೈಟ್ಸ್ ಇದೆಯಾ?
ಇಲ್ಲ, ನೀವು ಬರ್ಸ್ಕೊ ಇಲ್ಲ ನೀವು ಬರ್ಸ್ಕೊಳ್ಬೋದು, ಆದರೆ ಕಮಿಷನ್ ಆ ರೀತಿಯಾದಂಥ ಪಟ್ಟಿ ಮಾಡಿದೆ ಅನ್ನುವಂಥದ್ದೇ ಇಲ್ಲ ತಕರಾರು.
ಹಾಂ, ಅದನ್ನೇ ನಾನು ನಿಮ್ಗೆ ಹೇಳಿದ್ದು. ಏನು ಅಂತಂದರೆ, ಕಮಿಷನ್ನು ಹಿಂದೆ ಹಿಂದಿನ ಕಮಿಷನ್ನು ಹಿಂಗೆ ಅವರು ಯಾಕೆ ಬರ್ತಿದ್ದಾರೆ ಅಂತಂದರೆ, ಬೇರೆ ಬೇರೆ ಆ ಸಮುದಾಯದ ಮುಖಂಡರು ಅಥವಾ ಸ್ವಾಮೀಜಿಯೋ ಅಥವಾ ಜನನೋ ಹೋಗಿ ನಮ್ಗಿಂಥ ಸಮುದಾಯ ನಾವು ಬರ್ಸ್ಕೊಳ್ಬೇಕು, ನಮ್ಗೆ ಅವಕಾಶ ಕೊಡಿ ಅಂತ ಕೇಳಿದರೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅಲ್ಲಲ್ಲ ಕೊಟ್ಟಿದ್ದಾರೆ, ಹಂಗಾಗಿ ಅವ್ರು ಬರ್ದಿದ್ದಾರೆ.
ನಾನು ಅದ ಅದ್ರ ಬಗ್ಗೆ ತಕರಾರಿಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಇವರು ಅದನ್ನ ಹೆಂಗೆ ರಾಜಕಾರಣ ಮಾಡ್ತಾರೆ ಅಂತ.
ಹಾ, ಅದನ್ನೇ ನನಗೆ ಹೇಳಕೊಟ್ಟಿದ್ದು. ನಾನು ಹಿಂದೂ, ನೀವು ಯಾವ ಜಾತಿ ಹೇಳ್ಕೊಂಡು ಯಾವ ಧರ್ಮ ಬೇಕಾದರೂ ಬಳಸ್ಕೋಬೋದು, ನೀವು ಬಳಸ್ಬೋದು, ಅದು ನೀವು ಸರ್ವ ಸ್ವತಂತ್ರರು. ಮತ್ತು ಆಯೋಗ ಆಗಲಿ ಮತ್ತೊಬ್ಬರಾಗಲಿ ಯಾರು ಸಮೀಕ್ಷೆ ಮಾಡಕ್ಕೆ ಬಂದವರು ನಿರಾಕರಣೆ ಮಾಡ್ಲಿಕ್ಕಾಗಲ್ಲ. ಆದರೆ ಇಲ್ಲಿ ವಾದ ಮಾಡ್ತಿರುವಂಥದ್ದು ಹಂಗೆ. ಒಂದು ಒಂದು ವೇಳೆಗೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಯಾವುದಾದ್ರೂ ಒಂದು ಧರ್ಮಕ್ಕೆ ಸ್ವತಂತ್ರ ಅವನು ಮತಾಂತರ ಬಂದಿದ್ರೆ ಅವನು ಆ ಧರ್ಮದ ಹೆಸರನ್ನು ಹೇಳಬೇಕಾಗತ್ತೆ, ಹಿಂದೆ ಇದ್ದ ಜಾತಿ ಹೇಳಕ್ಕೆ ಬರಲ್ಲ ರೀ, ಹಂಗಾಗಲ್ಲ ಅದು. ಒಂದು ನೀವು ಅಲ್ಲಿ ಇಲ್ಲ, ಅಲ್ಲಿ ಇರೋಕ್ಕಾಗಲ್ಲ ನಾನು ಅಂತೇಳಿ, ನೀನು ಯಾವುದೋ ಹಿಂದೂ ಸಾದರೋ ಹಿಂದೂ ಮತ್ತೊಂದರಲ್ಲೋ ಇರೋಕ್ಕಾಗಲ್ಲ ಅಂತೇಳಿ ನೀನು ಕ್ರಿಶ್ಚಿಯನ್ ಆಗಿದೆಯಾ? ಹಾಗಿರುವಂಥ ಸಮಯದಲ್ಲಿ ನೀನು ಮತ್ತೆ ಸಾಧಕರು ಕ್ರಿಶ್ಚಿಯನ್ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ನೀನು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಷ್ಟೇ, ಹಾಗ ಆ ರೀತಿ ಹೇಳಬೇಕು ಅನ್ನೋಂಥ ವಾದವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದು ಬೇರೆ ವಿಷಯ. ಆದರೆ ಬಿ ಜೆ ಪಿಗೆ ಇದು ಪ್ರಮುಖ ಅಸ್ತ್ರವಾಗಿ ಲಭ್ಯವಾಗಿದೆ.
ಹ್ಮ್ ಹ್ಮ್
ಇದು ಸರ್ಕಾರದ ಮಟ್ಟದಲ್ಲೋ ಆಯೋಗದ ಮಟ್ಟದಲ್ಲೋ ಆಗಿರುವಂಥ ಲೋಪವೋ ಸರಿಪಡಿಸೋದು ಅದು ಅದು ಆಯೋಗ ಸ್ಪಷ್ಟನೆ ಮಾಡಬೇಕು, ಸರ್ಕಾರ ಮಾಡಬೇಕು. ಆದರೆ ಬಿ ಜೆ ಪಿಯ ಕೈಗೆ ಒಂದು ಪ್ರಬಲ ಅಸ್ತ್ರವನ್ನು ಸಿಕ್ಕಿದೆ. ಯಾಕೆಂತಂದರೆ ನಾನು ಆಗಲೇ ಹೇಳಿದೆ, ಉರಿಗೌಡ ನಂಜೇಗೌಡ ಪಾತ್ರ ಇಲ್ಲಿ ಕೆಲಸ ಮಾಡಲಿಲ್ಲ ಬಿ ಜೆ ಪಿಗೆ, ಹಿಜಾಬ್ ಕೆಲಸ ಮಾಡಲಿಲ್ಲ, ಕೇಸರಿ ಶಾಲು ಕೆಲಸ ಮಾಡಲಿಲ್ಲ. ಆದರೆ ಇಲ್ಲಿ ನಿಜವಾಗಿಯೂ ಅದು ಕೆಲಸ ಮಾಡುತ್ತೆ. ಯಾಕೆ ಅಂದರೆ ಇದು ನೇರವಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಜಾತಿಯನ್ನು ಒಡೆದು ನಿಮ್ಮನ್ನು ಕ್ರಿಶ್ಚಿಯನೀಕರಣ ಮಾಡಿಕೊಟ್ಟಿದ್ದಾರೆ. ಸೋನಿಯಾ ಗಾಂಧಿ ಅವ್ರನ್ನ ತೃಪ್ತಿ ಮಾಡೋದಕ್ಕಾಗಿ ನಿಮ್ಮನ್ನು ಕ್ರೈಸ್ತರನ್ನಾಗಿ ಮಾಡ್ತಿದ್ದಾರೆ. ಕ್ರೈಸ್ತರ ನಂಬರ್ ಜಾಸ್ತಿ ಆಯಿತು ಅಂದರೆ ನಿಮ್ಮ ಸಂಖ್ಯೆ ಕಡಿಮೆ ಆಗುತ್ತೆ. ಕ್ರೈಸ್ತರಿಗೆ ಅತಿ ಹೆಚ್ಚು ದೊಡ್ಡ ಸಮುದಾಯ ಏನು ಸೌಲಭ್ಯಗಳು ಸಿಗ್ತವೆ. ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿ ಸಹಜವಾಗಿ ಸರ್ಕಾರದ ವಿರುದ್ಧ ಹೇಳ್ತಾ ಇರೋದು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನ ಮಾಡುತ್ತೆ ಕಾಂಗ್ರೆಸ್ ಅನ್ನುವಂಥದ್ದು. ಅದಕ್ಕೆ ಇನ್ನೊಂದಷ್ಟು ತುಪ್ಪ ಸುರಿಯುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಇದು ಚುನಾವಣೆಯಲ್ಲಿ, ಮುಂಬರುವ ಚುನಾವಣೆ ಅಂದರೆ ಸ್ಥಳೀಯ ಮಟ್ಟಕ್ಕೆ ಹೋದಾಗ ನೀವು ನೀವು ಹೇಳಿದ್ರಲ್ಲ ಈಗ ನಾನು ಬರ್ಕೊಳ್ತೀನಿ ಅಂತ, ಅಂತಹ ಬ್ರಾಡ್ ಥಿಂಕಿಂಗು ತಳಮಟ್ಟಕ್ಕೆ ಹೋದಂಥ ಸಮಯದಲ್ಲಿ ಎಲ್ಲಿರುತ್ತೆ?
ಹ್ಮ್
ಯಾರಿಗೆ ಬಂದು ಅಂದರೂ ಕೂಡ ಜಾತಿ ಅಂದ ಕೂಡಲೇ ಮೈ ಮೇಲೆ ದೆವ್ವ ಬಂದಂಗೆ, ಆವೇಶ ಬಂದಂಗೆ ಆಗುತ್ತೆ, ಓ ನನ್ನ ಜಾತಿಯನ್ನು ಹೊಡಿತಾರೆ ಅಂತ. ಅದು ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡುತ್ತೆ. ಈ ವಿಷಯವನ್ನು ನೀವು ಇಟ್ಕೊಂಡೋದ್ರೆ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಬಿ ಜೆ ಪಿಯ ಬೇರುಗಳನ್ನು ಮತ್ತಷ್ಟು ಆಳವಾಗಿ ಇಳಿಯೋ ಥರ ಮಾಡ್ಬೋದು. ಯಾಕೆಂದರೆ ನಾವು ಈ ಥರ ವಿರುದ್ಧ ಇದ್ದೀವಿ ಅಂದರೆ, ಈಗ ನೀವು ಲಿಂಗಾಯತ ಮತ್ತು ವೀರಶೈವ ಈಗಲೂ ನಡೀತಾ ಇದೆ, ಈಗಲೂ ಕೂಡ ಹಿಂದೂ ಧರ್ಮವಾ ವೀರಶೈವ ಧರ್ಮವಾ ಅಂತ ಚರ್ಚೆ ನಡೀತದೆ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ದೊಡ್ಡ ಹೊಡೆತ ಕೊಟ್ಟಿದ್ದೇ ಈ ಇದು. ಹಾಗಾಗಿ ಅಂತಹ ಅಂಶವನ್ನು ಇಟ್ಕೊಂಡು ಬಿಜೆಪಿ ಮುಂಬರುವ ವಿಧಾನಸಭೆ ಚುನಾವಣೆಯನ್ನು ಎದುರಿಸಲಿಕ್ಕೆ ಅಥವಾ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಎದುರಿಸಿ ಬೇರುಗಳನ್ನು ಗಟ್ಟಿ ಮಾಡ್ಲಿಕ್ಕೆ ಹೊರಟಿದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಇದು ಹೊಸ ಪ್ರಯೋಗ ಕರ್ನಾಟಕದ ಮಟ್ಟಿಗೆ.
ಅಲ್ಲಲ್ಲ, ಹೌದು, ನನಗೂ ಆಕ್ಚುಲ್ ಆಕ್ಚುಲ್ ಆ ಪ್ರಶ್ನೆ ಕೇಳೋಣ ಅನ್ಕೊಂಡೆ. ಏನಂದರೆ ನೋಡಿ, ಅಷ್ಟೆಲ್ಲ ಮಾಡಿ ಕೂಡ ಜೊತೆಗೆ ಸರ್ಕಾರದ ವೈಫಲ್ಯಗಳಿದ್ದು ಕೂಡ ಬಿ ಜೆ ಪಿ ಯಾವತ್ತೂ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದೇ ಈ ಸಲ ಹೊರಟ್
ಈ ಸಲ ಅಲ್ಲ, ನಾನು ಹೇಳ್ತಿದ್ದು ಅವ್ರು ಓಕೆ, ಅದು ಬಿ ಜೆ ಪಿಯ ಮೂಲ ಅಜೆಂಡಾ, ಅವರು ಧರ್ಮ ರಾಜಕಾರಣ ಮಾಡ್ತಾರೆ, it's okay.
ಕಾರ್ಯತಂತ್ರ ಒಂದು ರಾಜಕೀಯ ಪಕ್ಷವಾಗಿ.
ಆದರೆ ಅಭಿವೃದ್ಧಿ ವಿಷಯ ಬೇಡವೇ ಬೇಡ, ಮೂಲಸೌಕರ್ಯಗಳ ವಿಷಯ ಚರ್ಚೆ ಮಾಡೋದು ಬೇಡ, ಕರಪ್ಷನ್ನ ಚರ್ಚೆ ಮಾಡಬೇಡ ಅಂತ ಹೇಳಿದ್ರಂತೆ. ಹ್ಞೂ
ಯಾಕೆಂದ್ರೆ ಜನಕ್ಕೆ ಅಂದರೆ ಕರಪ್ಷನ್ ಅಂತದ್ದು ಸರ್ವಾಂತರ್ಯಾಮಿ ಆಗಿದೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವ್ರಿಗಿಂತ ಇವರು ಈ ಥರ ಚರ್ಚೆ ನಡೀತದೆ.
ಹ್ಞೂ
ಮೂಲಸೌಕರ್ಯ ಏನು, ನನ್ನ ಮನೆ ಪಕ್ಕದಲ್ಲೂ ಗಟಾರ ಇದೆ, ನಿನ್ನ ಮನೆ ಪಕ್ಕದಲ್ಲೂ ಗಟಾರ ಅಂದರೆ ಅಷ್ಟರ ಮಟ್ಟಿಗೆ ಸಹಿಷ್ಣುಗಳಾಗ್ಬಿಟ್ಟಿದ್ದಾರೆ ಇನ್ನು ಮೂಲಸೌಕರ್ಯ ಮತ್ತು ಇದು ನೋಡಿದಾಗ.
<laughs> ಹ್ಞೂ
ಆದರೆ ಎಲ್ಲಿ ನೀವು ಈ ಥರ ಜಾತಿ ವಿಷಯವನ್ನು ಬಂದಂತ ತಕ್ಷಣ ಭಾವನಾತ್ಮಕ ವಿಷಯ, ಆಗ ಜನ ತಿರುಗಿ ಬೀಳ್ತಾರೆ ಅಂತ. ಬಟ್ ಅದ್ರ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಆದರೆ ಒಂದು ಕ ಒಂದು ಏನು ಅಂದರೆ ಬಿ ಜೆ ಪಿಯ ಪ್ರಯತ್ನ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಮನೆ ಸರಿಪಡಿಸ್ಕೊಳ್ಳುವಂಥ ಕೆಲಸ ಮಾಡಬೇಕಾಗಿದ್ದು.
ಹ್ಮ್
ಇಲ್ಲಿ ನಾಯಕತ್ವ ಯಾರು ಅಂತ ಒಂದು ಪ್ರಬಲ ಪ್ರತಿಪಕ್ಷವಾಗಿ ನಾನು ಈಗ ನೋಡಿ, ನಾವು ಹೇಳಿದ್ವಿ ನಾವು ಸರ್ವಾಂತರ್ಯಾಮಿಯಾಗಿದೆ, ಸಹಿಸ್ಕೊಳ್ತಾರೆ ಅಂತ. ಸಹಿಸ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಜನ ಒಮ್ಮೆ ಏನಾದರೂ ರೊಚ್ಚಿಗೆದ್ರೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಕಳೆದ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಸಾಕ್ಷಿ.
ಹೌದೌದೌದು.
ಫಾರ್ಟಿ ಪರ್ಸೆಂಟ್ ಅಂತ ಹೊರಟಂಥ ಸರ್ಕಾರವನ್ನ ಯಾವ ರೀತಿಯಾಗಿ ಮೂಲೆ ಗುಂಪು ಮಾಡಿದ್ದಾರೆ ಅನ್ನೋದು ಉದಾಹರಣೆ ಇದೆ. ಹಾಗಿರುವಂಥ ಸಮಯದಲ್ಲಿ ಸರ್ಕಾರ ಸರ್ಕಾರ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ಹೇಳ್ತಿಲ್ಲ, ಕೆಲಸ ಮಾಡ್ತಿದೆ, ದೊಡ್ಡ ಪ್ರಮಾಣದ ವೈಫಲ್ಯಗಳು ಇದ್ದಾವೆ. ನೀವು ಬೆಂಗಳೂರಿನ ರಸ್ತೆ ಇರ್ಬೋದು, ನಗರ ಪ್ರದೇಶ ಗ್ರಾಮೀಣ ಪ್ರದೇಶದ ರಸ್ತೆ ಇರ್ಬೋದು, ಮಳೆ ಹಾನಿ ಇರ್ಬೋದು, ಇಂತಹ ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಿ ಜೆ ಪಿಯಲ್ಲಿ, ರಾಜ್ಯ ಬಿ ಜೆ ಪಿಯಲ್ಲಿ ಪ್ರಬಲ ನಾಯಕತ್ವ ಕಾಣ್ತಾ ಇಲ್ಲ, ಆ ಕೊರತೆ ಕಾಣಿಸ್ತಾ ಇದೆ.
ಸೊ ಅವ್ರಿಗೆ ಇದು ಈಸಿ, ರೆಡಿಮೇಡ್ ಫುಡ್ ಅವ್ರಿಗೆ.
ಹಾ ಹಾ ಈ ಕೊರತೆಯನ್ನ ನಿಭಾಯಿಸಬೇಕಾದ್ರೆ, ಯಾವುದೇ ಒಂದು ಹೋರಾಟವನ್ನ ಕೈಗೆತ್ಕೊಳ್ಬೇಕಾದ್ರೆ ಈ ನಾಯಕತ್ವದಲ್ಲಿನ ಬಿಜೆಪಿಯ ನಾಯಕತ್ವದಲ್ಲಿನ ಗೊಂದಲ ಮುಂದೆ ಬರುತ್ತೆ.
ಆ ಕಾರಣಕ್ಕೋಸ್ಕರ ಅವರು ಹ್ಮ್
ಯಾರ ಲೀಡರ್ಶಿಪ್ ಅಲ್ಲಿ ಹೋಗ್ಬೇಕು ಹೋರಾಟ, ಯಾವ ರೀತಿಯಾದಂಥ ಹೋರಾಟ ಆಗಬೇಕು,
ಅಲ್ಲ, ಹಂಗೆ ನೀವು ಹೇಳೋ ಪ್ರ ನೀವು ಹೇಳೋ ಪ್ರಕಾರ ಹೋದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬೇಗ ಬಿಗೆ ಬಿ ಜೆ ಪಿ ಬರ್ಬೋದೇನೋ ಅಂತ.
ಅಲ್ಲ ಆಗಲ್ಲ. ಈ ರೀತಿಯಾದ ಹೋರಾಟ ಬಂದಾಗ ಆಗ ಈ ಜಾತಿ ಹೆಸರಲ್ಲಿ ಎಲ್ಲರೂ ಒಟ್ಟಾಗ್ತಾರೆ. ನೀವು ಮೊನ್ನೆ ಉದಾಹರಣೆ ನೋಡಿ ಧರಣೇಶ್, ಲಿಂಗಾಯತ ಸಮುದಾಯದ ವೀರಶೈವ ಲಿಂಗಾಯತ ಸಮುದಾಯದ ಸಭೆ ನಡೀತು. ಸಭೆಯಲ್ಲಿ ಕೂತದ್ದವ್ರು ಯಾರು? ಯಡಿಯೂರಪ್ಪ ಅವ್ರ ಜೊತೆಗೆ ಯಡಿಯೂರಪ್ಪ ಯಡಿಯೂರಪ್ಪ ಕುಟುಂಬವನ್ನು ಪ್ರ ಪ್ರಬಲವಾಗಿ ವಿರೋಧಿಸ್ತಿರುವಂಥ ಜಿ ಎಂ ಸಿದ್ದೇಶ್ ಮತ್ತು ಅವರ ತಂಡ ಜೊತೆಲೇ ಕೂತಿದ್ರು, ಕೈ ಕೈ ಮೇಲೆ ಜ ಜಾತಿ ಕಾರಣ.
ಜಾತಿ ಕಾರಣಕ್ಕೆ ಒಂದಾಗಿದ್ರು.
ಹಾಗಾಗಿ ಈ ಜಾತಿಯ ವಿಷಯ ಬಿಜೆಪಿಯನ್ನು ಒಡೆದ ಮನೆಯಾಗಿದೆಯಲ್ಲ ನಾಯಕತ್ವ ವಿಚಾರವಾಗಿ, ಅದು ಒಂದುಗೂಡಿಸುವಂಥ ಸಾಧ್ಯತೆ ಇದೆ. ಜಾತಿ ವಿಷಯವನ್ನು ಇಟ್ಕೊಂಡು ಎಲ್ಲರೂ ಒಟ್ಟರು ಧರ್ಮಸ್ಥಳಕ್ಕೆಲ್ಲ ಹೊರಟರು ಒಟ್ಟಾಗಿ.
ಅಲ್ಲ ನೋಡಿ,
ಹಾಗೇ ಇಲ್ಲೂ ಕೂಡ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಇಟ್ಕೊಂಡು ಈ ಧರ್ಮ ರಾಜಕಾರಣವನ್ನು ಮಾಡ್ಕೊಂಡು ಹೋದ್ರೆ ಎಲ್ಲರೂ ಒಟ್ಟಾಗ್ತಾರೆ ಅನ್ನುವಂಥದ್ದು ಬಿಜೆಪಿಯ ಥಿಂಕ್ ಟ್ಯಾಂಕ್ನ ಯೋಚನೆ. ಆ ಕಾರಣಕ್ಕೆ ಆ ಅಸ್ತ್ರವನ್ನು ಪ್ರಯೋಗ ಮಾಡಿದೆ.
ಇನ್ನೊಂದು ಆರ್ಗ್ಯುಮೆಂಟ್ ಇದೆ, ಏನಪ್ಪ ಅಂದರೆ ಈಗ ಲಿಂಗಾಯತ ಮತ್ತು ವೀರಶೈವರ ನಡುವಿನ ಅವ್ರ ಸಮಸ್ಯೆ ಇದೆಯಲ್ಲ, ಈಗ ಹಿಂದೆ ಸರ್ಕಾರ ಹೊಡಿಲಿಕ್ಕೆ ಹೋಗಿತ್ತಾ ಬಿಟ್ಟತ್ತ ಅದು ಓಕೆ, ಅದು ಹಿಸ್ಟ್ರಿ. ಈಗ ಬೇರೆ ಯಾರೂ ಮಾತಾಡ್ತಿಲ್ಲ, ಅವರವರೇ ಮಾತಾಡ್ಕೊಳ್ತಿದ್ದಾರೆ. ನಮ್ಮದು ಲಿಂಗಾಯತ ಧರ್ಮ, ವೀರಶೈವ ಧರ್ಮ, ಲಿಂಗಾಯತ ವೀರಶೈವ ಧರ್ಮ, ಹಿಂದೂ ಧರ್ಮ, ಈಗೆಲ್ಲ ಮಾತಾಡ್ಕೊತಿದ್ದಾರೆ. ಅಲ್ಲಿ ಲಿಂಗಾಯತ ವೀರಶೈವ ಹಿಂದೂ ಮೂರು ಫ್ಯಾಕ್ಷನ್ ಆಗ್ಬಿಟ್ಟಿದೆ. ಸೊ ಈ ಈ ಸಮಸ್ಯೆ ಇದೆಯಲ್ಲ, ಇದು ಬರೀ ಆ ಸಮ ಆ ಸಮುದಾಯಕ್ಕಷ್ಟೇ ಸಮಸ್ಯೆ ಅಲ್ಲ, ಬಿ ಜೆ ಪಿಗೂ ಸಮಸ್ಯೆನೇ.
ಹೌದು,
ಆ ಕಾರಣಕ್ಕೋಸ್ಕರ ಬಿ ಜೆ ಪಿ ಈ ಈ ಒಟ್ಟು ಈ ಕ್ರಿಶ್ಚಿಯನ್ ವಿಷಯವನ್ನು ಇಟ್ಕೊಂಡು ಅದನ್ನೊಂದು ನೆಪ ಮಾಡಿಕೊಂಡು ಒಟ್ಟಾರೆಯಾಗಿ ಜಾತಿ ಸಮೀಕ್ಷೆಯನ್ನು ವಿರೋಧ ಮಾಡ್ತಿದ್ಯಾ?
ಜಾತಿ ಸಮೀಕ್ಷೆಯನ್ನ ಒಟ್ಟ ಜಾತಿ ಸಮೀಕ್ಷೆ ವಿರೋಧ ಮಾಡ್ತಿಲ್ಲ ಅದು,
ಅಲ್ಲ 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 ನೇರವಾಗಿ ಮಾಡಕ್ಕೆ ಬರಲ್ಲ ಅವರು. ನೇರವಾಗಿ ಜಾತಿ ಸಮೀಕ್ಷೆ ಆಗ್ಲೇ ಕೂಡ್ದು ಅಂತ ಹೇಳಕ್ಕಾಗಲ್ಲ.
ಇಲ್ಲ ಇಲ್ಲ, ಈ ವಿಷಯವನ್ನ ಇಟ್ಕೊಂಡು ಈ ವಿಷಯವನ್ನ ಇಟ್ಕೊಂಡು ಆ ಮತ ಬ್ಯಾಂಕನ್ನ ಕನ್ಸಾಲಿಡೇಟ್ ಮಾಡ್ಕೊಳಕ್ ಹೊರಟಿದೆ.
ಅದಕ್ಕೇನು ಮಾಡೋದು, ಜಾತಿ ಸಮೀಕ್ಷೆ ಸರಿ ಇಲ್ಲ ಅನ್ನೋದು.
ಅಂದ್ರೆ ನಿಮಗೆ ಇವ್ರನ್ನೆಲ್ಲರನ್ನೂ ಕೂಡ ನೀವು ಹಾಗೆ ನೋಡ್ತಾ ಹೋದ್ರೆ ವೀರಶೈವ, ಲಿಂಗಾಯತ ಇವನ್ನೆಲ್ಲ ಬಿಡಿದ್ರೆ ತುಂಬ ದೊಡ್ಡ ಚರ್ಚೆಗಳಾಗತ್ತೆ.
ಹ್ಮ್
ಅದನ್ನು ಬಿಟ್ಟು ಹೇಳೋದಾದ್ರೆ ಈ ಯಾವುದೇ ವಿವಾದಗಳಿಗೆ ಹೋಗದೆ ಇವ್ರು ವೀರಶೈವ, ಇವ್ರು ಹಿಂದೂನ, ಇವರು ಲಿಂಗಾಯತನ, ಇದನ್ನ ಯಾವುದು ಇಟ್ಕೊಳ್ಳದೆ ಅವರು ಎಲ್ಲವನ್ನ ಎಲ್ಲವನ್ನ ಬಳಸ್ಕೊಂಡು ತಮ್ಮ ಮತ ಬ್ಯಾಂಕನ್ನು ಸಂಪೂರ್ಣ ಗಟ್ಟಿ ಮಾಡಿಸ್ಕೊಳ್ಳೋಕೆ ಹೊರಟಿದೆ. ಅದಕ್ಕೆ ಜಾತಿ ಜನಗಣತಿಯಲ್ಲಿ ಸಿಕ್ಕಂತ ಕೆಲವು ಅಂಶಗಳು. ಈಗ ನೀವು ಉದಾಹರಣೆಗೆ ಅದನ್ನೇ ಹೇಳಿದೆ ನಾನು ಹೇಳ್ತಾ ಬಂದ ಮತ್ತೆ ಜಾತಿ ಗಣತಿ ವಿಷಯಕ್ಕೆ ಬಂದಾಗ ಧರ್ಮಗಳನ್ನು ಪ್ರಸ್ತಾಪ ಮಾಡಿದೆ. ಬಿಜೆಪಿ ಸಭೆಯಲ್ಲಿ ಚರ್ಚೆ ಆಗಿದ್ದ ವಿಷಯ ಅದು. ಸಂವಿಧಾನ ಕೋಡ್ ನಮಗೆ ಆ ಸಂವಿಧಾನದಲ್ಲಿ ಅವಕಾಶ ಇರುವಂಥದ್ದು ಐದು ಧರ್ಮ: ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಪಾರ್ಸಿ, ಬೌದ್ಧ. ನಿಮ್ ನಮ್ಮ ಈ ಪಟ್ಟಿಯಲ್ಲಿ ಇತರೆ ಧರ್ಮ ಅಂತ ಸೇರಿಸಿದ್ದಾರೆ. ಇತರೆ ಅಂದ್ರೆ ಯಾವುದು? ಸಂವಿಧಾನದಲ್ಲೇ ಇರೋ ಇಲ್ಲದೆ ಇರುವಂಥ ಧರ್ಮನ ಯಾವ್ದು ಸೇರ್ಸಕ್ಕೆ ಕೊಟ್ಟಿದ್ದಾರೆ ಇವರು? ಇತರೆ ಅಂದ್ರೆ ಏನು? ಸಂವಿಧಾನದಲ್ಲಿ ಅವಕಾಶ ಇದೆಯಾ? ನೀವು ಸಂವಿಧಾನ ನಮ್ಮ ಧರ್ಮ ಗ್ರಂಥ, ನಮ್ಮ ದೇಶದ ಪವಿತ್ರ ಗ್ರಂಥ ಅಂತ ಹೇಳ್ತೀರಲ್ಲ, ಸಂವಿಧಾನದಲ್ಲಿರುವಂಥದ್ದು ಐದೇ ಧರ್ಮ, ನೀವು ಐದೇ ಧರ್ಮ ಇಡಬೇಕು. ಇತರೆ ಅಂತ ಯಾಕೆ ಸೇರ್ಪಡೆ ಮಾಡಿದ್ದೀರಿ ನೀವು? ಇಂತಹ ವಿಷಯವನ್ನು ಇಟ್ಕೊಂಡು ಬಿಜೆಪಿ ಹೊರಟಿದೆ. ಆ ಮೂಲಕ ತನ್ನ ಮತ ಬ್ಯಾಂಕನ್ನು ಕನ್ಸಾಲಿಡೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಧರಣೇಶ್. ನೋಡಬೇಕು, ಗೊತ್ತಿಲ್ಲ ಲೋಕಸಭಾ ಇದು ಏನು ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೋ ಅದು.
ಅದೇನೋ ಆದರೆ ಅದು ಬೇರೆ. ಹ್ಞೂ
ಆದರೆ ಇನ್ನು ಆದರೆ
ಓಕೆ, ಈಗ ಇನ್ನೊಂದು, ಈಗ ನೋಡಿ, ಲಿಂಗ ಲಿಂಗಾಯತ ಮತ್ತು ವೀರಶೈವ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಆ ಸಮುದಾಯದಲ್ಲಿ ಒಂದು ದೊಡ್ಡ ಆ ಸಮಸ್ಯೆ ಇದೆ. ನಾನು ಆವಾಗ ಎಕ್ಸ್ಪ್ಲೈನ್ ಮಾಡಿದೆ. ಅದು ಜಾತಿ ಸಮೀಕ್ಷೆ ಆಗಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಲಿಂಗಾಯತರೆಷ್ಟು ವೀರಶೈವರೆಷ್ಟು ಅಂತ. ಹಂಗೆ ಬರ್ಸ್ಬಿಟ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಲಿಂಗಾಯತ ಧರ್ಮ, ಲಿಂಗಾಯತ ಜಾತಿ ಅಂತಲೇ ಬರ್ಸಿದ್ರೆ, ಹಂಗೆ ಬರ್ಸೋ ಪ್ರಮಾಣ ಎಷ್ಟೇ ಇರ್ಬೋದು, ಬರ್ಸೋರ್ ಸಂಖ್ಯೆ ಇದ್ದರೆ ಗೊತ್ತಾಗತ್ತಾಗ ಲಿಂಗಾಯತರೆಷ್ಟು ವೀರಶೈವರೆಷ್ಟು, ಅಥವಾ ಲಿಂಗಾಯತ ವೀರಶೈವರೆಷ್ಟು, ಹಿಂದೂ ಲಿಂಗಾಯತರೆಷ್ಟು, ಇದೆಲ್ಲ ಗೊತ್ತಾಗತ್ತೆ. ಆಗ ನಿಜವಾದ ಬಂಡವಾಳ ಬಯಲಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಜಾತಿ ಸಮೀಕ್ಷೆಯನ್ನು ವಿರೋಧ ಮಾಡಬೇಕು ಅಂತ ಡೈರೆಕ್ಟಾಗಿ ವೀರ ಜಾತಿ ಸಮೀಕ್ಷೆ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಟೆಕ್ನಿಕಲ್ ರೀಸನ್ಸ್ಗಳು, ಇದಕ್ಕೆ ಇದೇನೋ ಕಮ್ಯುನಿಟಿ ಇದು ಕ್ರಿಶ್ಚಿಯನ್ಸ್ದು ಅಥವಾ ಹದಿನೈದು ದಿನದಲ್ಲಿ ಮಾಡೋಕ್ಕಾಗತ್ತಾ, ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮುಂದೂಡಿ ಅಂತ ಹೇಳೋದು, ಈ ಥರದ್ದೇನಾದರೂ ಮಾಡುವಂಥ ಪ್ರಯತ್ನಗಳು ನಡೀತಿದೆಯಾ?
ಹಂಗೆ ನೋಡಿದ್ರೆ ಇನ್ನೂ ತುಂಬ ಟೆಕ್ನಿಕಲಿ ಸ್ಪೀಕಿಂಗ್ ಏನು ಅಂತ ಹೇಳಿದ್ರೆ ಸ್ಟೇಟ್ ಗೌರ್ಮೆಂಟಿಗೆ ಪವರೇ ಇಲ್ಲ ಜಾತಿ ಜನಗಣತಿ ಮಾಡಲಿಕ್ಕೆ. ನಿಮಗೆ ರಾಜ್ಯ ಸರ್ಕಾರಗಳೇ ಬರೋದು ನೋ ಇಲ್ಲ ಇಲ್ಲ ಸಮೀಕ್ಷೆ ಮಾಡಲಿಕ್ಕಿದೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಮಾತ್ರ ಮಾಡಲಿಕ್ಕೆ.
ನೋ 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 ಆಯೋಗಕ್ಕೆ ಸಮೀಕ್ಷೆ ಮಾಡಲಿಕ್ಕೆ ಅವಕಾಶ ಇದೆ. ಇವ್ರು ಗಣತಿ ಮಾಡಿ
ಇದು ಜಾತಿ ಗಣತಿ ಅಂತ ಮಾಡಿದ್ದೇ ಕರೆದಿದ್ದೇ ದೊಡ್ಡ ತಪ್ಪು. ಯಾಕೆ ಅಂತ ಹೇಳಿದ್ರೆ ಸಂವಿಧಾನದ ಆರ್ಟಿಕಲ್ ಫೋರ್ಟೀನ್ ಪ್ರಕಾರ ಹಾಗೆ ತಪ್ಪು.
ಗಣ್ ಇಲ್ಲ ಇಲ್ಲ ನೋಡಿ, ಒಂದು backward class backward class commission ಎಲ್ಲೂ ಕೂಡ ಇದನ್ನ ಜಾತಿ ಸಮೀಕ್ಷೆ ಅಂತ ಕರೆದಿಲ್ಲ.
ನಾವು ಕರಿತಾ ಇರೋದು ಈಗ ಸರ್ ಸರ್ಕಾರ ಕರಿತಾ ಅಲ್ಲೇ ತಪ್ಪಾಗಿರೋದು.
ಅದೇ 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 ಹ್ಮ್
ಅದನ್ನ ಬಿಟ್ಟು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಗಣತಿ ಅಂದ್ರೆ ಪ್ರಶ್ನೆಯೇ ಇಲ್ಲ. ಜಾತಿ ಗಣತಿ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರ. ಈಗ ಜನಗಣತಿ ಜೊತೆ ಸರಿಯಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ಹಂಗಾರೆ ಇದು ಮೀಡಿಯಾದವ್ರ ತಪ್ಪು,
ಹಾ, ಅದನ್ನ ಪ್ರಸ್ತಾಪ ಮಾಡ್ತಾ ಇರೋದು ಎಲ್ಲರದು ಎಲ್ಲರದು ತಪ್ಪು.
ಸರ್ಕಾರದ್ದು ಅಲ್ಲ, ಕಮಿಷನ್ದು ಅಲ್ಲ, ಮೀಡಿಯಾದವ್ರು.
ಅದನ್ನ ಜಾತಿ ಗಣತಿ ಅಂತ ಹೇಳಿದ್ರೆ ತಪ್ಪು. ಆದ್ರೆ ಇಲ್ಲಿರುವಂಥದ್ದು ಅದು ಇನ್ನೂ ದೊಡ್ಡ ಚರ್ಚೆ. ನೀವು ಹೇಳಿದ್ರಲ್ಲ ಲಿಂಗಾಯತ, ವೀರಶೈವ,
ಅಲ್ಲ, ಈಗ ನೋಡಿ, ಮಿಲ್ಲರ್ ಕಮಿಷನ್ ಇಂದ ಹಿಡಿದು ಕಾಂತರಾಜ ಆಯೋಗದವರೆಗೆ ಅಥವಾ ಜಯಪ್ರಕಾಶ್ ಹೆಗಡೆ ಆಯೋಗದವರೆಗೆ ಎಲ್ಲವೂ ಕೂಡ ಅವರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆನೇ ಮಾಡಿದ್ದಾರೆ. ಆದರೆ ಅದು ಜಾತಿ ಸಮೀಕ್ಷೆ ಅಂತಲೇ ವ್ಯಾಖ್ಯಾನ ಆಗಿದೆ.
ಹೌದು, ಈಗಲೂ ಮರು ಸಮೀಕ್ಷೆ ಆಗ್ತಿರೋದು ಅದೇ ಕಾರಣಕ್ಕೆ, ನಂಬರ್ ಕಡಿಮೆ ಆಯಿತು ಅಂತ.
ಸೊ ಹ್ಮ್ ಹ್ಮ್
ನೀವು ಕಾಂತರಾಜು ಅವರ ರಿಪೋರ್ಟ್ ರೆಕಮೆಂಡೇಶನ್ ಬಗ್ಗೆ ಯಾರಿಗೇನು ತಕರಾರಿಲ್ಲ. ಆದ್ರೆ ಆ ಜಾ ಕಾಂತರಾಜು ಜಯಪ್ರಕಾಶ್ ಹೆಗಡೆ ಅವರು ಕನ್ಸಾಲಿಡೇಟ್ ಮಾಡಿಕೊಟ್ಟಂತ ರಿಪೋರ್ಟಲ್ಲಿ ನಂಬರ್ ಕೊಟ್ಟರಲ್ಲ ಕೆಲವು ಜಾತಿಗಳ ನಂಬರ್, ಅದಕ್ಕಾಗಿ ತಕರಾರಾಗಿ ರೀಸಮ್ ಮರು ಸಮೀಕ್ಷೆ ಅಥವಾ ಹೊಸದಾಗಿ ಸಮೀಕ್ಷೆ ಮಾಡುವಂಥ ಕೆಲಸ ಆಗಿದ್ದು. ಹಂಗಾಗಿ ಅಲ್ಲಿ ನಾವು ಎಡವಿದ್ದಷ್ಟೇ. ಆದರೆ ಬಿಜೆಪಿ ಇದನ್ನು ಚುನಾವಣಾ ಅಸ್ತ್ರವಾಗಿ ಬಳಕೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದೆ. ಒಂದು ಆ ಯಾವ ರೀತಿಯಾಗಿ ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಬೋದು ಅನ್ನೋ ದೃಷ್ಟಿಯಲ್ಲಿ ನೋಡಿದಾಗ ಅದು ಸರಿಯಾದ ದಾರಿನಲ್ಲೇ ಹೊರಟಿದೆ ಅಂತ ಹೇಳ್ಬೋದು, ಅಂದರೆ ರಾಜಕೀಯವಾಗಿ. ಆದರೆ ಅದನ್ನು ಜನ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋಂಥದ್ದು ಎಲೆಕ್ಷನ್ ರಿಸಲ್ಟ್ಗೆ ಕಾಯಬೇಕು ಧರಣೇಶ್.
ಓಕೆ, thank you ವೀಕ್ಷಕರೇ. ಇಷ್ಟೊತ್ತು ನಟರಾಜ್ ಅವರು ಈ ಜಾತಿ ಸಮೀಕ್ಷೆ ಸುತ್ತ, ಅದರಲ್ಲೂ ಪರ್ಟಿಕ್ಯುಲರ್ಲಿ ಬಿ ಜೆ ಪಿಲಿ ನಡೀತಿರುವಂಥ ರಾಜಕಾರಣದ ಬಗ್ಗೆ ಮಾತನಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.